ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾರೆ. ಹೀಗಾಗಿ ಅಮೆರಿಕದ 47ನೇ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅಮೆರಿಕದಲ್ಲಿ ಹೇಳಿ ಕೇಳಿ ಎರಡೇ ಪಕ್ಷ, ಒಂದು ಡೆಮೊಕ್ರೆಟಿಕ್ ಪಕ್ಷ ಮತ್ತೊಂದು ರಿಪಬ್ಲಿಕನ್ ಪಕ್ಷ. ಲಾಸ್ಟ್ ಟೈಮ್ ಅಂದ್ರೆ ಕಳೆದ ಬಾರಿ 46ನೇ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತ ಜೋ ಬೈಡನ್ ಅವರು ಡೆಮೊಕ್ರೆಟಿಕ್ ಪಕ್ಷಕ್ಕೆ ಸೇರಿರುತ್ತಾರೆ. ಆ ನಂತರ 47ನೇ ಅಧ್ಯಕ್ಷರಾದಂತ ಈ ಡೊನಾಲ್ಡ್ ಟ್ರಂಪ್ ಅವರು ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರ್ತಾರೆ ಮತ್ತು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿರ್ತಾರೆ. 47ನೇ ಅಧ್ಯಕ್ಷ ಚುನಾವಣೆಯಲ್ಲಿ ಟ್ರಂಪ್ ಅವರ ವಿರುದ್ಧ ಕಮಲಾ ಹ್ಯಾರಿಸ್ ಅವರು ನಿಂತಿರ್ತಾರೆ. ಆದರೆ ಕೊನೆಯ ಗಳಿಗೆಯಲ್ಲಿ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಯಾದಂತ ಡೊನಾಲ್ಡ್ ಟ್ರಂಪ್ ಅವರು ಜಯಭೇರಿಯನ್ನು ಬಾರಿಸಿ ನಿನ್ನೆ ರಾತ್ರಿ ಅಂದ್ರೆ ತಡರಾತ್ರಿ ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅಮೆರಿಕದ ಅಧ್ಯಕ್ಷ ಚುನಾವಣೆ ಹೇಗಾಗತ್ತೆ ಅನ್ನೋದನ್ನು ನೋಡೋದಾದ್ರೆ, ಅಮೆರಿಕದಲ್ಲಿ ಈ ಹಿಂದೆ ಹೇಳಿದಂತೆ ಎರಡೇ ಪಕ್ಷ, ಒಂದು ರಿಪಬ್ಲಿಕನ್ ಪಕ್ಷ ಮತ್ತೊಂದು ಡೆಮೊಕ್ರೆಟಿಕ್ ಪಕ್ಷ. ಆ ಅಧ್ಯಕ್ಷರ ಅವಧಿ ಎಷ್ಟಿರುತ್ತೆ ಅಂದ್ರೆ, ಅಧಿಕಾರದ ಅವಧಿ ಎಷ್ಟಿರುತ್ತೆ ಅಂದ್ರೆ ಕೇವಲ 4 ವರ್ಷ. ನಮ್ಮಲ್ಲಿ ಪ್ರಧಾನಮಂತ್ರಿ ಆಗಿದ್ದವರು 5 ವರ್ಷ ಆಡಳಿತ ಮಾಡ್ಬೋದು, ನಂತರ ಚುನಾವಣೆ ಆಗುತ್ತೆ, ನಂತರ ಮತ್ತು ಅಧಿಕಾರ ಸಿಕ್ಕರೆ ಮತ್ತೆ ಮಾಡ್ಬೋದು. ಆದ್ರೆ ಒಂದು ಚುನಾವಣೆಯ ಅವಧಿ 5 ವರ್ಷ ಇರುತ್ತೆ ಭಾರತದಲ್ಲಿ. ಆದ್ರೆ ಅಮೆರಿಕದಲ್ಲಿ ಅಧ್ಯಕ್ಷ ಚುನಾವಣೆಯ ಅವಧಿ ಅಧಿಕಾರ ಕೇವಲ 4 ವರ್ಷ ಇರುತ್ತೆ. ನಮ್ಮ ಭಾರತದಲ್ಲಿ ಏನಾಗುತ್ತಂದ್ರೆ, ಗೆದ್ದವನು ಎಷ್ಟು ಬಾರಿ ಬೇಕಾದ್ರೂ ಚುನಾವಣೆ ನಿಲ್ಬಹುದು, ಗೆಲ್ಬಹುದು ಮತ್ತು ಅಧಿಕಾರವನ್ನು ಸ್ವೀಕಾರ ಮಾಡಬಹುದು. ಆದ್ರೆ ಅಮೆರಿಕದಲ್ಲಿ ಹಾಗಲ್ಲ, ನೀವು ಎಷ್ಟು ಬಾರಿ ಆದ್ರೂ ಚುನಾವಣೆಗೆ ನಿಲ್ಬಹುದು, ಆದರೆ ಅಧಿಕಾರದ ಅವಧಿ ಮೊದಲ ಹಂತದಲ್ಲಿ 4 ವರ್ಷ ಇರುತ್ತೆ, ನಂತರ ಎರಡನೇ ಅವಧಿಯಲ್ಲಿ 4 ವರ್ಷ ಇರುತ್ತೆ. ಆ ನಂತರ 4 ಅವಧಿಗಳ 4 ವರ್ಷದ 2 ಅವಧಿ ಮುಗಿಸಿದ ನಂತರ, ಅಂದ್ರೆ 8 ವರ್ಷದ ಅವಧಿ ಮುಗಿಸಿದ ನಂತರ ಆ ಅಭ್ಯರ್ಥಿ ಮತ್ತೆ ಅಧ್ಯಕ್ಷ ಚುನಾವಣೆಗೆ ನಿಲ್ಲುವ ಹಾಗಿಲ್ಲ. ಹಿಂದೆ ಅನೇಕರು ಎರಡೆರಡು ಬಾರಿ ನಿಂತಿದ್ದಾರೆ, ಎರಡೆರಡು ಬಾರಿ ಗೆದ್ದಿದ್ದಾರೆ. ಬಿಲ್ ಕ್ಲಿಂಟನ್ 2 ಬಾರಿ ಗೆದ್ದಿದ್ರು, ಜಾರ್ಜ್ ಡಬ್ಲ್ಯೂ ಬುಷ್ ಅವರು 2 ಬಾರಿ ಗೆದ್ದಿದ್ರು. ಒಬಾಮಾ ಮಾತ್ರ ಒಮ್ಮೆ ನಿಂತು ಒಮ್ಮೆ ಗೆದ್ದು ಆ ನಂತರ ಎರಡನೇ ಚುನಾವಣೆಯಲ್ಲಿ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿರಲಿಲ್ಲ. ಆ ನಂತರ 45ನೇ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಗೆದ್ರು, ಅಮೋಘ ಜಯ ಭೇರಿಯನ್ನು ಬಾರಿಸಿದ್ರು. ಆ ನಂತರ 46ನೇ ಅಧ್ಯಕ್ಷ ಚುನಾವಣೆಯಲ್ಲಿ ಅವರಿಗೆ ಎದುರಾದಂತ ಅಭ್ಯರ್ಥಿ ಅಂದ್ರೆ ಅದು ಜೋ ಬೈಡನ್, ಅಂದ್ರೆ ಹಾಲಿ ಅಧ್ಯಕ್ಷರಾಗಿರ್ತಾರಲ್ಲ ಅವರು ಚುನಾವಣೆಯಲ್ಲಿ ಟ್ರಂಪ್ ವಿರುದ್ಧ ಸ್ಪರ್ಧೆಯನ್ನು ಮಾಡಿರ್ತಾರೆ. ಅವರು ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಆಗಿರ್ತಾರೆ. ಹಾಗಾಗಿ ಆ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿ ಜೋ ಬೈಡನ್ ಅವರು ಟ್ರಂಪ್ ವಿರುದ್ಧ ಅಮೋಘ ಜಯಭೇರಿಯನ್ನು ಬಾರಿಸಿ 46ನೇ ಅಧ್ಯಕ್ಷ ಪಟ್ಟವನ್ನು ಗೆದ್ಕೊಂಡಿರ್ತಾರೆ. ಅಲ್ಲಿಗೆ ಡೊನಾಲ್ಡ್ ಟ್ರಂಪ್ ಅವರ ರಾಜಕೀಯ ಕರಿಯರ್ ಮುಗಿತಾ ಅಂತ ಅನೇಕರು ಹೇಳ್ತಿರುವಾಗ ಮತ್ತೆ ಎದ್ದು ಬಂದು, ಅಂದ್ರೆ 2017ರಿಂದ 2021ರ ತನಕ ಅಧ್ಯಕ್ಷರಾಗಿದ್ದಂಥ ರಿಪಬ್ಲಿಕನ್ ಪಕ್ಷದ ಟ್ರಂಪ್ ಅವರು 2021ರಿಂದ 25ರ ತನಕ ಅವರು ಅಧ್ಯಕ್ಷ ಗಾದಿಯಿಂದ ವಂಚಿತರಾಗಿರ್ತಾರೆ. ಯಾಕಂದ್ರೆ ಚುನಾವಣೆಯಲ್ಲಿ ಸೋತಿರ್ತಾರೆ. ಆ ನಂತರ ಮತ್ತೆ ಪುಟಿದೆದ್ದು ಚುನಾವಣೆಯಲ್ಲಿ ಪ್ರಚಾರ ಮಾಡಿ ಮತ್ತೆ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾದಂಥ ಕಮಲಾ ಹ್ಯಾರಿಸ್ ವಿರುದ್ಧ ಗೆದ್ದು ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಾರೆ.
ಡೊನಾಲ್ಡ್ ಟ್ರಂಪ್ ಅವರಿಗೆ ತನ್ನ ಸೋಲನ್ನ ತಾನು ಒಪ್ಕೊಳ್ಳುವಂತ ಮನಸ್ಥಿತಿಯೇ ಇಲ್ಲ. ಅಂದ್ರೆ ಅಷ್ಟು ಪಾಸಿಟಿವ್ ಆಗಿರ್ತಾರೆ. ಇದು ಸೋಲಲ್ಲ, ಲಾಸ್ಟ್ ಟೈಮ್ ಅಂದ್ರೆ 46ನೇ ಅಧ್ಯಕ್ಷ ಚುನಾವಣೆಯಲ್ಲಿ ಅವರು ಸೋತಿದ್ರು ಕೂಡ ಅದು ಚುನಾವಣಾ ಆಯೋಗದ ಮಿಸ್ಟೇಕ್ ಹೊರತು ನನ್ನ ಸೋಲಲ್ಲ ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಕೊನೆಗೆ ಅದು ಕೋರ್ಟಲ್ಲಿ ಜೋ ಬೈಡನ್ ಪರ ಬಂದಿತ್ತು. ಹಾಗಾಗಿ ಮತ್ತು 4 ವರ್ಷಗಳ ಕಾದು 2025ರಲ್ಲಿ ಮತ್ತೆ ಚುನಾವಣೆಗೆ ನಿಂತು ಗೆದ್ದು ಈಗ ಜಯಭೇರಿಯನ್ನು ಬಾರಿಸಿದ್ದಾರೆ. ಅಧ್ಯಕ್ಷ ಗಾದಿಯನ್ನು ವಹಿಸಿಕೊಂಡಂತ ಮರುಕ್ಷಣದಲ್ಲೇ ಡೊನಾಲ್ಡ್ ಟ್ರಂಪ್ ಅವರು ಹತ್ತಾರು ಒಪ್ಪಂದಗಳನ್ನ ರದ್ದು ಮಾಡ್ತಾರೆ, ಹತ್ತಾರು ಒಪ್ಪಂದಗಳಿಗೆ ಸಹಿ ಮಾಡ್ತಾರೆ. ಹಾಗಾದ್ರೆ ಮೊದಲ ಒಪ್ಪಂದ ಯಾವುದು ಅಂತ ಮೇಜರ್ ಒಪ್ಪಂದಕ್ಕೆ ಸಹಿ ಹಾಕುದು ಯಾವುದನ್ನ ನೋಡೋದಾದ್ರೆ, ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಅಮೆರಿಕ ಹಿಂಸರಿದಿದೆ. ಅಮೆರಿಕ ಇನ್ನು WHO ನ ಭಾಗವಾಗಿರುವುದಿಲ್ಲ ಎನ್ನುವಂತ ಒಪ್ಪಂದಕ್ಕೆ ಆ ಡೊನಾಲ್ಡ್ ಟ್ರಂಪ್ ಅವರು ಸಿಗ್ನೇಚರ್ ಹಾಕಿದ್ದಾರೆ. ಅಂದ್ರೆ ನಮ್ಮ ಇಡೀ ಪ್ರಪಂಚದ ಆರೋಗ್ಯ ಸಂಸ್ಥೆಯನ್ನ ವಿಶ್ವಸಂಸ್ಥೆಗೆ ನಾವು ಮಾಹಿತಿಯನ್ನು ಕೊಡಬೇಕಾಗುತ್ತೆ ಮತ್ತು ಏನಾದ್ರೂ ಕಷ್ಟ ಕಾಲದಲ್ಲಿ ವಿಶ್ವಸಂಸ್ಥೆ ಅಂದ್ರೆ ವರ್ಲ್ಡ್ WHO ಅಂತ ಹೇಳ್ತಾರೆ, ಅದು ಆ ದೇಶಗಳಿಗೆ ಸಹಾಯ ಮಾಡುತ್ತೆ ಮತ್ತು ಕೆಲವೊಂದು ದೇಶಗಳಿಂದ ಸಹಾಯ ಹಸ್ತವನ್ನು ಚಾಚುತ್ತೆ. ಇನ್ಕ್ಲೂಡ್ ಅಂದ್ರೆ ಚೀನಾ WHO ಗೆ ಸಹಾಯ ಮಾಡುತ್ತೆ ಹಣಕಾಸು ವ್ಯವಸ್ಥೆಯಲ್ಲಿ, ಅಮೆರಿಕ ಸಹಾಯ ಮಾಡುತ್ತೆ. ಆದ್ರೆ ಅಮೆರಿಕ WHO ದಿಂದ ಹೊರಗೆ ಬಂದಿದೆ. ಯಾಕಂದ್ರೆ ಕೋವಿಡ್ ಕಾರಣ ಅಂದ್ರೆ ತಾನು ಕೊಟ್ಟಂತ ಆ ಹಣ ಇದೆಯಲ್ಲ, ಅದು WHO ನವರು ಸರಿಯಾಗಿ ವ್ಯಯ ಮಾಡಿಲ್ಲ, ಬೇಕಾಬಿಟ್ಟಿ ಬೇರೆ ಬೇರೆ ಕಂಟ್ರಿಗಳಿಗೆ ಕೊಟ್ಟಿದ್ದಾರೆ ಎನ್ನುವಂತ ಆಪಾದನೆಯಿಂದ ಅಂದ್ರೆ ಆ ಸಮಸ್ಯೆಯಿಂದ ಡೊನಾಲ್ಡ್ ಟ್ರಂಪ್ ಅವರು WHO ನಿಂದ ಹೊರಗೆ ಬಂದಿದೆ. ಅಂದ್ರೆ ಇನ್ನು ಮುಂದೆ ಅಮೆರಿಕ ವಿಶ್ವ ಆರೋಗ್ಯ ಸಂಸ್ಥೆಯ ಭಾಗವಾಗಿರುವುದಿಲ್ಲ. ಇನ್ನು ಎರಡನೇದಾಗಿ ಅಮೆರಿಕ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಸಹಿ ಹಾಕಿದ ಮತ್ತೊಂದು ಒಪ್ಪಂದ ಅಂದ್ರೆ ಅದು ಪ್ಯಾರಿಸ್ ಒಪ್ಪಂದ. ಪ್ಯಾರಿಸ್ ಒಪ್ಪಂದದ ಪ್ರಕಾರ ಅಂದ್ರೆ ನಮ್ಮ ಪ್ರಪಂಚದಲ್ಲಿ ಆಗುವಂತಹ ಹವಾಮಾನ ವೈಪರೀತ್ಯ, ಪರಿಸರ ಮಾಲಿನ್ಯ ಇವೆಲ್ಲವನ್ನು ಒಟ್ಟುಗೂಡಿಸಿ ಒಂದು ಕಮಿಟಿಯನ್ನು ಮಾಡಿರ್ತಾರೆ. ಅಲ್ಲಿ ಯಾವ ದೇಶದಲ್ಲಿ ಹವಾಮಾನ ವೈಪರೀತ್ಯ ಜಾಸ್ತಿ ಆಗುತ್ತೆ ಮತ್ತು ಯಾವ ದೇಶದಲ್ಲಿ ಪರಿಸರ ಮಾಲಿನ್ಯ ಜಾಸ್ತಿ ಆಗುತ್ತೆ ಅವನ್ನೆಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಒಂದು ಪ್ಯಾರಿಸ್ ಒಪ್ಪಂದ ಅಂತ ಇಡೀ ಜಗತ್ತಿನ ಅನೇಕ ಮುಂದುವರೆದ ರಾಷ್ಟ್ರಗಳು ಒಂದು ಕಮಿಟಿಯನ್ನು ಮಾಡಿ ಒಂದು ಒಪ್ಪಂದ ಇರುತ್ತೆ ಅಥವಾ ಒಂದು ಚರ್ಚೆ ನಡೆಯುತ್ತೆ. ಆ ಚರ್ಚೆ ಅಥವಾ ಆ ಕಮಿಟಿಯಿಂದ, ಆ ಒಪ್ಪಂದದಿಂದ ಅಮೆರಿಕ ಇನ್ನು ಹಿಂಸರಿದಿದೆ. ಯಾಕಂದ್ರೆ ಚೀನಾ ಮತ್ತು ಭಾರತದಲ್ಲಿ ಅನೇಕ ಹೆಚ್ಚಿನ ಪ್ರಮಾಣದ ಪರಿಸರ ಮಾಲಿನ್ಯ ಆಗುತ್ತೆ, ತಾಪಮಾನ ಹೆಚ್ಚಾಗುತ್ತೆ. ಆದ್ರೆ ಆ ದೇಶಗಳು ಸರಿಯಾದ ಕ್ರಮವನ್ನು ಕೈಗೊಳ್ತಾ ಇಲ್ಲ. ತಮ್ಮ ಅಮೆರಿಕದಲ್ಲಿ ಅಂತ ವೈಪರೀತ್ಯಗಳು ಕಾಣೋದಿಲ್ಲ. ಹಾಗಾಗಿ ನಾವು ಅದರಿಂದ ನಾವು ಅಂತ ದೇಶಗಳಿಗೆ ಸಹಾಯ ಮಾಡೋದಾಗ್ಲಿ ಅಥವಾ ಬೇಕಾಬಿಟ್ಟಿ ತಮ್ಮ ತಮ್ಮ ಮನಸ್ಸಿಗೆ ಬೇಕಾದಂತೆ ಮಾಡುವಂತ ಅನೇಕ ರಾಷ್ಟ್ರಗಳ ಸಹಾಯಕ್ಕೆ ತಾವ್ಯಾಕೆ ಹೋಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಅಮೆರಿಕ ಪ್ಯಾರಿಸ್ ಒಪ್ಪಂದದ ಇಂದ ಹಿಂಸರಿದಿದೆ. ಹಾಗಾಗಿ ಇನ್ನು ಮುಂದೆ ಏನಾದರೂ ಪ್ರಪಂಚದಲ್ಲಿ ಹವಾಮಾನ ವೈಪರೀತ್ಯ ಆಯ್ತು, ತಾಪಮಾನ ಆಯ್ತು, ಆ ಚರ್ಚೆಯಲ್ಲಿ ಅಮೆರಿಕ ಇನ್ನು ಮುಂದೆ ಪಾಲ್ಗೊಳ್ಳೋದಿಲ್ಲ. ಇನ್ನು ಮೂರನೇದಾಗಿ ಡೊನಾಲ್ಡ್ ಟ್ರಂಪ್ ಅವರು ಮಾಡಿದಂತ ಮತ್ತೊಂದು ಒಪ್ಪಂದ ಅಥವಾ ಮತ್ತೊಂದು ಸಹಿ ಅಂದ್ರೆ ಕ್ಯಾಪಿಟಲ್ ಹಿಲ್ ಮೇಲೆ ಮಾಡಿದಂತ ದಾಳಿಕೋರರು ಇರ್ತಾರಲ್ಲ, 1500 ದಾಳಿಕೋರರನ್ನ ಅಥವಾ ಕೈದಿಗಳನ್ನ ಬಿಡುಗಡೆಗೊಳಿಸಿದೆ. ಇನ್ನು ನಾಲ್ಕನೇದಾಗಿ ಫೆಡರಲ್ ಉದ್ಯೋಗ ಅಂತ ಹೇಳ್ತಾರಲ್ಲ, ಅಮೆರಿಕದಲ್ಲಿ ಫೆಡರಲ್ ಉದ್ಯೋಗಗಳು ಏನ್ ಮಾಡ್ತಾರೆ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರು. ಅದು ಜೋ ಬೈಡನ್ ಅವಧಿಗೆ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಆ ವ್ಯವಸ್ಥೆಯನ್ನ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಮಾಡುವಾಗಿಲ್ಲ, ನೀವು ಏನಾದ್ರೂ ವರ್ಕ್ ಮಾಡ್ಬೇಕಾ ಉದ್ಯೋಗಿಗಳು ಅಂದ್ರೆ ಫೆಡರಲ್ ಉದ್ಯೋಗಿಗಳು ನೀವು ಆಫೀಸಿಗೆ ಬರಬೇಕು, ಆಫೀಸ್ ಟೈಮಲ್ಲಿ ವರ್ಕ್ ಮಾಡಬೇಕು ಮತ್ತು ನಿಮ್ಮ ಸಂಬಳವನ್ನು ತಗೊಂಡು ಹೋಗಬೇಕು, ಇಲ್ಲ ಅಂದ್ರೆ you can exit ಅಂತ ಒಂದು ಒಪ್ಪಂದಕ್ಕೆ ಸಹಿಯನ್ನ ಮಾಡಿದ್ದಾರೆ. ಇನ್ನು ಮುಂದೆ ಅಮೆರಿಕದಲ್ಲಿ ಫೆಡರಲ್ ಉದ್ಯೋಗಿಗಳಿಗೆ ವರ್ಕ್ ಫ್ರಮ್ ಹೋಮ್ ಅನ್ನುವಂತ ಒಂದು ವರ್ಕ್ ಪ್ಯಾಟರ್ನ್ ಇರುವುದಿಲ್ಲ ಅಂತ ಒಂದು ಒಪ್ಪಂದಕ್ಕೆ ಸಹಿ ಮಾಡಿದ್ರೆ ಅಥವಾ ಆ ಒಪ್ಪಂದವನ್ನು ರದ್ದುಗೊಳಿಸಿದ್ರೆ ಅಥವಾ ಆ ಒಂದು ನಿರ್ಣಯವನ್ನ ಕೈಗೊಂಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅಂತ ಹೇಳ್ಬೋದು. ಅಮೆರಿಕದಲ್ಲಿ ಎರಡು ಹೇಳಿ ಕೇಳಿ ಎರಡೇ ಪಕ್ಷ, ಒಂದು ರಿಪಬ್ಲಿಕನ್ ಪಕ್ಷ ಮತ್ತೊಂದು ಡೆಮೊಕ್ರೆಟಿಕ್ ಪಕ್ಷ. ಡೆಮೊಕ್ರೆಟಿಕ್ ಪಕ್ಷದ ಅಂದ್ರೆ ಅದು ಸ್ಲೋ ಮೂವ್ಮೆಂಟ್ ಇರುತ್ತೆ, ಅಂದ್ರೆ ಯಾರಿಗೂ ಅನ್ಯಾಯವಾಗಬಾರ್ದು, ಬಡ ಕಾರ್ಮಿಕರಿಗಾಗ್ಲಿ ಕೂಲಿ ಕಾರ್ಮಿಕರಿಗಾಗ್ಲಿ ಅಥವಾ ಕೆಲವೊಂದು ಹಿಂದುಳಿದ ವರ್ಗದವರಿಗೆ ಯಾವುದೂ ಸಮಸ್ಯೆ ಆಗಬಾರ್ದು ಅಂತ ಅಳೆದು ತೂಗಿ ಯೋಚನೆ ಮಾಡಿ ಸ್ಲೋ ಆಗಿ ಪ್ರೊಸೆಸ್ ಅನ್ನು ಕೈಗೊಳ್ತಾರೆ. ಆದ್ರೆ ರಿಪಬ್ಲಿಕನ್ ಪಕ್ಷ ಹಾಗಲ್ಲ, ಅವರು ಅಂದ್ರೆ ನೇರವಾಗಿ ಇವ್ರು ಹೀಗೆ ಮಾಡಿಲ್ವಾ ನಾನು ಅದನ್ನು ರದ್ದು ಮಾಡ್ತೇನೆ ಅಂದ್ರೆ ದೇಶದ ಪ್ರಗತಿಗೆ ತುರ್ತಾಗಿ ಏನು ಬೇಕಲ್ಲ, ದೇಶದ ಪ್ರಗತಿಗೆ ತುರ್ತಾಗಿ ಸ್ಪೀಡ್ ಆಗಿ ದೇಶವನ್ನು ಅಭಿವೃದ್ಧಿ ಮಾಡ್ಬೇಕಂದ್ರೆ ಏನ್ ಬೇಕಲ್ಲ ಅದನ್ನ ರಿಪಬ್ಲಿಕನ್ ಪಕ್ಷ ಮಾಡುತ್ತೆ. ಹಾಗಾಗಿ ರಿಪಬ್ಲಿಕನ್ ಮತ್ತು ಡೆಮೊಕ್ರೆಟ್ ಪಕ್ಷದಲ್ಲಿ ಒಂದೇ ವ್ಯತ್ಯಾಸ ಅಂದ್ರೆ ಆ ಡೆಮೊಕ್ರೆಟಿಕ್ ಪಕ್ಷ ಇರುತ್ತಲ್ಲ ಅದು ಸ್ಲೋ ಆಗಿ ಕೂಲಿ ಕಾರ್ಮಿಕರ ಪರವಾಗಿ ಮತ್ತು ಹಿಂದುಳಿದ ವರ್ಗದ ಪರವಾಗಿ ತಮ್ಮ ದೇಶದಕ್ಕೆ ಏನ್ ಬೇಕು ಮತ್ತು ಅಲ್ಲಿ ಇರುವಂತ ವರ್ಣಭೇದ ನೀತಿಯಾಗ್ಲಿ ಅಥವಾ ಅಲ್ಲಿ ಇರುವ ತಾರತಮ್ಯವಾಗ್ಲಿ ಅವನ್ನೆಲ್ಲ ಸರಿದೂಗಿಸಿಕೊಂಡು ಡೆಮೊಕ್ರೆಟಿಕ್ ಪಕ್ಷ ತನ್ನ ಆಡಳಿತವನ್ನು ಮಾಡುತ್ತೆ. ಆದ್ರೆ ರಿಪಬ್ಲಿಕನ್ ಪಕ್ಷ ಆಗಲ್ಲ, ತನ್ನ ಕಣ್ಮುಂದೆ ಏನ್ ಕಾಣುತ್ತೆ, ತನ್ನ ದೇಶದ ಅಭಿವೃದ್ಧಿಗೆ ಏನ್ ಕಾಣುತ್ತೆ, ತಮ್ಮ ಪ್ರದೇಶಗಳಿಂದ ಅಂದ್ರೆ ತಮ್ಮ ದೇಶದ ವಿರುದ್ಧ ಯಾರ್ಯಾರೆಲ್ಲ ಕತ್ತಿ ಮೆಸಿತಾ ಇದಾರಲ್ಲ ಅವರನ್ನ ಹೇಗೆ ಮಟ್ಟ ಹಾಕಬೇಕು ಎನ್ನುವ ದೃಷ್ಟಿಯಿಂದ ರಿಪಬ್ಲಿಕನ್ ಪಕ್ಷ ಕೆಲಸ ಮಾಡುತ್ತೆ. ಹಾಗಾಗಿ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಂತ ಡೊನಾಲ್ಡ್ ಟ್ರಂಪ್ ಅವರು ತಾವು ಅಧಿಕಾರ ವಹಿಸಿಕೊಂಡಂತ ಮರುಕ್ಷಣದಲ್ಲಿ ಹತ್ತಾರು ಒಪ್ಪಂದಗಳಿಗೆ ಮತ್ತು ನಿರ್ಣಯಗಳನ್ನು ಕೈಗೊಂಡು ಈಗ ಸುತ್ತಮುತ್ತಲಿನ ದೇಶಗಳಿಗೆ ಮತ್ತು ಮುಖ್ಯವಾಗಿ ಚೀನಾಗೆ ಸರಿಯಾದ ಟಾಂಗ್ ಕೊಟ್ಟಿದೆ ಅಂತ ಹೇಳ್ಬೋದು. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.